ಸಮಾಚಾರದ ಮತ್ತೊಂದು ವಿಚಾರದ ಕಡೆಗೆ ಹೋಗೋದಾದ್ರೆ, ಮುಂಗಾರು ಅಧಿವೇಶನ ಸಂಸತ್ನಲ್ಲಿ ನಡೀತಾ ಕಳೆದ 3 ದಿನಗಳಿಂದ ಇಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ಏನು ಅಂತ ಅಂದ್ರೆ, ಉಪರಾಷ್ಟ್ರಪತಿ Jagdeep Dhankhar ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸಹಜವಾಗಿ ಉಪರಾಷ್ಟ್ರಪತಿಗಳೇ ರಾಜ್ಯಸಭೆಯ ಸಭಾಧ್ಯಕ್ಷರು ಕೂಡ ಆಗಿರ್ತಾರೆ. ಹಾಗಾಗಿ ಅಲ್ಲಿ ಸಭಾಧ್ಯಕ್ಷರಿಲ್ಲ. ಈಗ ಅಲ್ಲಿ ಬೇರೆಯವರು ಅಲ್ಲಿ ವಹಿಸ್ಕೊಂಡು ಸದನವನ್ನ ನಡೆಸ್ಕೊಡ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣ ಏನಿದೆ, ಸೋಮವಾರವೆಲ್ಲ ಕಲಾಪ ನಡೆಸಿ ಅವತ್ತು ಸಂಜೆನೆ ಇದ್ದಂತೆ ಒಂದು ಸಭೆಯನ್ನು ನಡೆಸಿ ಆ ಸಭೆಗೆ ನಡ್ಡಾ ಅವರು, ರಿಜಿಜು ಅವರು ಗೈರಾಗಿ 3-4 ಗಂಟೆಯ ಅವಧಿಯಲ್ಲಿ ಆಗಿದ್ದ ಬೆಳವಣಿಗೆ ಏನು? ಯಾಕೆಂದ್ರೆ ಅವರೇ ಹೇಳಿದ್ರು 2027ರ ತನಕ ನಾನು ಹುದ್ದೆಯಲ್ಲಿ ಇರ್ತೀನಿ, ನಾನು ಮುಂದುವರಿತೀನಿ, ನಾನು ಕೆಲಸ ಮಾಡ್ತೀನಿ ಅಂತ. ಇದ್ದಕ್ಕಿದ್ದಂತೆ ಅನಾರೋಗ್ಯದ ಕಾರಣವನ್ನ ನೀಡಿ ಅವರು ರಾಜೀನಾಮೆ ಕೊಟ್ಟಿರೋದು, ಆದ್ರೆ ಅನಾರೋಗ್ಯ ಕಾರಣ ಅಲ್ಲ ಅನ್ನೋದು ಈಗ ವಿಪಕ್ಷಗಳ ವಾದ ಆಗಿದೆ. ಅದಕ್ಕೇನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ದಾಲ್ ಮೇ ಕುಚ್ ಕಾಲಾ ಹೇ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರನ್ನ ರಾಜೀನಾಮೆ ಕೊಟ್ಟಿಲ್ಲ, ಅವರು ಕೊಡಿಸಲಾಗಿದೆ. 3-4 ಗಂಟೆ ಒಳಗೆ ಏನೋ ಒಂದು ನಿಗೂಢವಾದಂತೆ ಏನೋ ನಡೆದಿದೆ ಅಂತ. ಆದ್ರೆ ಆ ನಿಗೂಢತೆ ಏನು ಅನ್ನೋದ್ರ ಬಗ್ಗೆ ಯಾರಿಗೂ ಸ್ಪಷ್ಟತೆ ಇಲ್ಲ. ಏನೋ ಆಗಿದೆ ಅನ್ನೋದ್ರ ಬಗ್ಗೆ ಮಾತ್ರ ಎಲ್ರಿಗೂ ಅನುಮಾನ ಇದೆ. ಆ ಅನುಮಾನಕ್ಕೆ ಪರಿಹಾರ ಇನ್ನೂ ಕೂಡ ಸಿಕ್ಕಿಲ್ಲ. ಈ ಸಂದರ್ಭದಲ್ಲಿ ವಿಪಕ್ಷಗಳು ಪಹಲ್ಗಾಮ್ನ ಆದಂತಹ ಭದ್ರತಾ ವೈಫಲ್ಯ ಮತ್ತು ಎಲ್ಲಿದ್ದಾರೆ, ಇನ್ನೂ ಕೂಡ ಉಗ್ರರು ಸಿಕ್ಕಿಲ್ಲ, ಅವರ ಹತ್ಯೆ ಆಗಿದೆಯಾ, ಈಗಿನ ಸ್ಥಿತಿ ಏನಿದೆ, ಮತ್ತು ಶ್ವೇತಭವನ ಪದೇ ಪದೇ ಇವತ್ತು ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ, ಅಣುಬಾಂಬನ್ನ ಪ್ರಯೋಗ ಮಾಡುವಂತ ಪರಮಾಣುವನ್ನ ಪ್ರಯೋಗ ಮಾಡುವಂತ ಸಾಧ್ಯತೆ ಇತ್ತು, ಅದನ್ನ ನಾವೇ ತಪ್ಪಿಸಿದ್ದು ಅಂತ ಡೊನಾಲ್ಡ್ ಟ್ರಂಪ್ ಇವತ್ತು ಹೇಳಿದ್ದಾರೆ. ಶ್ವೇತಭವನ ಮೊನ್ನೆ ಹೇಳಿಕೆ ಕೊಟ್ಟಿತ್ತು. ಆದ್ರೆ ಭಾರತ ಮತ್ತು ಇಲ್ಲಿನ ಅಧಿಕಾರಿಗಳು, ವಿದೇಶಾಂಗ ಸಚಿವರು ಅದನ್ನ ನಿರಾಕರಿಸಿದ್ದಾರೆ. ಇಲ್ಲ, ಅಮೆರಿಕದ ಮಧ್ಯಪ್ರವೇಶ ಇಲ್ವೇ ಇಲ್ಲ, ಮೂರನೇ ದೇಶವನ್ನ ನಾವು ಯಾವುದೇ ಮಧ್ಯಸ್ಥಿಕೆಗಾಗಿ ಬಿಟ್ಕೊಂಡಿಲ್ಲ ಅಂತ. ಆದ್ರೆ ಡೊನಾಲ್ಡ್ ಟ್ರಂಪ್ ಮತ್ತು ಶ್ವೇತಭವನ ಇದನ್ನ ಮತ್ತೆ ಮತ್ತೆ ಹೇಳ್ತಾನೆ ಇದೆ. ಇದರ ಉತ್ತರವನ್ನು ವಿಪಕ್ಷಗಳು ಬಯಸಿವೆ. ಆದ್ರೆ ವಿಪಕ್ಷಗಳ ಮಾತಿಗೆ ಉತ್ತರ ಸಿಕ್ಕಿಲ್ಲ. ಅದರ ಬದಲಾಗಿ ಓಂ ಬಿರ್ಲಾ ಅವರು ಬೀದಿಯಲ್ಲಿ ಹೋರಾಡದಂತೆ, ಬೀದಿಯಲ್ಲಿ ಕಿತ್ತಾಡದಂತೆ ಕಿತ್ತಾಡ್ತೀರಿ ಅಂತ ವಿಪಕ್ಷಗಳಿಗೆ ಹೇಳಿದ್ದಾರೆ. ಈ ದೇಶದ ಜನ ಬಯಸ್ತಿರುವಂತ ಉತ್ತರವನ್ನ ಕೊಡೋದಕ್ಕೆ ಸರ್ಕಾರ ಸಿದ್ಧವಿಲ್ಲ. ಈ ನಡುವೆ ಬಿಹಾರದಲ್ಲಿ ನಡೀತಿರುವಂತಹ ತೀವ್ರ ಮತದಾರರ ಪರಿಷ್ಕರಣೆ ಬಗ್ಗೆ, ಸಿರ್ ಬಗ್ಗೆನೂ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡಿದ್ರು ವಿಪಕ್ಷಗಳು. ಅಲ್ಲಿ ಆದಿವಾಸಿಗಳಿಗೆ ಮತ್ತು ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತದಾನದಿಂದ ಹೊರಗುಳಿಯುವಂತೆ ಮಾಡುವುದೇ ಇದರ ಉದ್ದೇಶ ಅಂತ ಅವರು ಆಪಾದನೆಯನ್ನ ಮಾಡ್ತಿದ್ದಾರೆ. ಇದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಉತ್ತರ ಸಿಗ್ಲಿಲ್ಲ ಮತ್ತು ಚರ್ಚೆಗೂ ಕೂಡ ಅವಕಾಶ ಸಿಗ್ಲಿಲ್ಲ. ಈ ತರದ ಹಲವಾರು ಪ್ರಕರಣಗಳನ್ನ ಇಟ್ಕೊಂಡು ವಿಪಕ್ಷಗಳು ಹೋರಾಟವನ್ನ ಮಾಡ್ತಿದ್ದಾವೆ. ಆದ್ರೆ ಯಾವ ಹೋರಾಟಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ, ನಿಯಮಗಳ ರೀತಿಯಲ್ಲಿ ಅವರಿಗೆ ಚರ್ಚೆಗೆ ಅವಕಾಶ ಸಿಗ್ತಿಲ್ಲ. ಈ ನಡುವೆ ಉಪರಾಷ್ಟ್ರಪತಿ ಆಯ್ಕೆ 60 ದಿನಗಳಲ್ಲಿ ಆಗಬೇಕಿದೆ. ಆ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಹಲವಾರು ಹೆಸರುಗಳು ಕೇಳಿ ಬರ್ತಾ ಇದೆ. ವಿಶೇಷ ಅಂತಂದ್ರೆ ಕಾಂಗ್ರೆಸ್ನ ತಿರುವನಂತಪುರಂನ ಸಂಸದ ಶಶಿ ತರೂರ್ ಅವರ ಹೆಸರು ಕೂಡ ಕೇಳಿ ಬರ್ತಿದೆ. ಇತ್ತೀಚೆಗೆ ಅವರು ಬಿಜೆಪಿಗೆ ಬಹಳ ಆಪ್ತರಾಗಿದ್ದಾರೆ. ನರೇಂದ್ರ ಮೋದಿ ಮತ್ತು ಅವರ ಕಾರ್ಯವೈಖರಿ, ಅವರ ನಿಲುವುಗಳು, ಅವರ ನೀತಿ ನಿರೂಪಣೆಯ ಕುರಿತಂತೆ ಬಹಳ ಹೆಚ್ಚಿನ ಒಲವನ್ನ ಹೊಂದಿ ಅದರ ಬಗ್ಗೆ ಹೆಚ್ಚೆಚ್ಚು ಮಾತಾಡ್ತಿದ್ದಾರೆ. ಇತ್ತೀಚೆಗೆ ಪೆಹಲ್ಗಾಮ್ ದಾಳಿ ಆದ ನಂತರದಲ್ಲಿ ವಿಶ್ವಕ್ಕೆ ಶೂನ್ಯ ಭಯೋತ್ಪಾದನೆಯ ನೀತಿಯನ್ನ ತಿಳಿಸೋದಕ್ಕೆ ಭಾರತ ನಿಯೋಗಗಳನ್ನ ಕಳಿಸ್ಕೊಟ್ಟಿತ್ತು. ಆ ನಿಯೋಗದ ಒಂದು ತಂಡದ ನೇತೃತ್ವವನ್ನ ಇದೇ ಶಶಿ ತರೂರ್ ಅವರು ವಹಿಸ್ಕೊಂಡಿದ್ರು. ಅವರ ಹೆಸರು ಕೂಡ ಕೇಳಿ ಬರ್ತಿದೆ. ಇನ್ನೊಂದೇನು ಅಂತಂದ್ರೆ, ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರ ಬಲ ಕಡಿಮೆ ಆಗ್ತಿದೆ. ಹಲವಾರು ಸಮೀಕ್ಷೆಗಳು ಅವರ ಮುಖ್ಯಮಂತ್ರಿ ಆಗೋದು ಇಷ್ಟವಿಲ್ಲ ಅಂತ ಹೇಳ್ತಿದೆ ಮತ್ತೆ ಆಗೋದ್ ಸಾಧ್ಯತೆ ಕಡಿಮೆ ಅಂತಾನೆ ಹೇಳ್ತಿದೆ. ಹೀಗಿರೋ ಹೊತ್ತಿನಲ್ಲಿ ಅಲ್ಲಿ ಬಿಜೆಪಿ ಅಧಿಕಾರಕ್ಕೆ ಏರೋದಕ್ಕೆ ನಿತೀಶ್ ಕುಮಾರ್ ಅವರನ್ನ ಇಲ್ಲಿಗೆ ತಂದು ಕೂರಿಸುವಂತ ಪ್ರಯತ್ನ ಕೂಡ ಇದೆ. ರಾಜನಾಥ್ ಸಿಂಗ್ ಅವರ ಹೆಸರು ಕೇಳಿ ಬರ್ತಿದೆ, JP Nadda ಅವರ ಹೆಸರು ಕೇಳಿ ಬರ್ತಿದೆ. ಇಷ್ಟೆಲ್ಲ ಹೆಸರುಗಳ ನಡುವೆ ಯಾರು ಉಪರಾಷ್ಟ್ರಪತಿ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಅದೆಲ್ಲದಕ್ಕಿಂತ ಬಿಲಿಯನ್ ಡಾಲರ್ ಪ್ರಶ್ನೆ ಏನು ಅಂದ್ರೆ, Jagdeep Dhankhar ಅವರು ಬಿಜೆಪಿಯ ಕಟ್ಟಾ ಅನುಯಾಯಿಯಾಗಿ ನರೇಂದ್ರ ಮೋದಿ, ಅಮಿತ್ ಶಾ ಅವರಿಗೆ ಬಹಳ ಹತ್ತಿರದವರಾಗಿ ಸೋಮವಾರ ಇಡೀ ಬಹಳ ಉತ್ಸಾಹದಿಂದ ಕಾರ್ಯಕಲಾಪ ನಡೆಸ್ಕೊಟ್ಟು ಇದ್ದಕ್ಕಿದ್ದಂತೆ ರಾಜೀನಾಮೆ ಕೊಡೋದಕ್ಕೆ ಕಾರಣ ಆದ ಅಂಶ ಏನು? ಇದು ಮಿಲಿಯನ್ ಡಾಲರ್ ಪ್ರಶ್ನೆ. ಈ ನಡುವೆ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮಹಾಭಿಯೋಗದ ಕುರಿತಂತೂ ಕೂಡ ಚರ್ಚೆ ಆಗಿದೆ. ಈ ಕುರಿತಂತೆ ವಿಪಕ್ಷಗಳು ಪ್ರಶ್ನೆಗಳನ್ನ ಎತ್ತಿದ್ವು. ಪ್ರಕ್ರಿಯೆ ಆರಂಭ ಆಗಿದೆ ಅಂತ ರಾಜ್ಯಸಭೆಯ ಉಪಸಭಾಪತಿಗಳು ತಿಳಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ನಡೀತಾ ಇದೆ. ಆದ್ರೆ ವಿಪಕ್ಷಗಳಿಗೆ ಸರಿಯಾದ ರೀತಿಯಲ್ಲಿ ಚರ್ಚೆಯನ್ನ ಮಾಡೋದಕ್ಕೆ ಮತ್ತು ಅವರಿಗೆ ಸರ್ಕಾರದಿಂದ ಉತ್ತರ ಸಿಗ್ತಿಲ್ಲ ಅನ್ನೋದು ಅವರ ಆರೋಪ ಆಗಿದೆ. ಆದ್ರೆ ಆಡಳಿತ ಪಕ್ಷದವರು ರಾಷ್ಟ್ರದ ಅಭಿವೃದ್ಧಿ ನಿಮಗೆ ಬೇಕಿಲ್ಲ, ಸದನವನ್ನ ಹಾಳು ಮಾಡೋದಕ್ಕಾಗಿ ನೀವು ಬರ್ತಿದ್ದೀರಿ ಅಂತ ಯಥಾ ಪ್ರಕಾರವಾಗಿ ಅದೇ ಹಳೆಯ ಟೇಪ್ ರೆಕಾರ್ಡ್ ಅನ್ನ ಮತ್ತೆ ಮತ್ತೆ ಪ್ಲೇ ಮಾಡ್ತಿದ್ದಾರೆ. ಉತ್ತರವನ್ನಂತೂ ಕೊಡ್ತಿಲ್ಲ. ಇನ್ನು ಕೂಡ ಮುಂದುವರಿತಾ ಇದೆ ಸಂಸತ್ ಅಧಿವೇಶನ. ಏನಾಗತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗತ್ತೆ.